ಹಾ ಅಂದ್ರೆ ಓಟ್ ಹಾಕ್ತಾರ. ಅಲ್ವಾ, ಈಗ ಹತ್ತು ವರ್ಷದಿಂದ ಬರೀ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಈಗ ತೊಂಬತ್ತು ಪರ್ಸೆಂಟ್ ಆಗೈತಿ ಮುಲ್ಲಾ ಮಂದಿ. ಹಾ, ಮತ್ತೇನ್ ಅಂತೀರಿ? ಏ ಮಾಡ್ಬೇಕಲ್ಲ ಮಾಡೋದಾರ ಮಾಡಿ ಹೋಗ್ತಿದ್ದೆ.
ದೀಪು. ಎಲ್ಲೋಗಿದೀಯಾ? ಇಲ್ಲೇ ಇದ್ದೀನಿ.
ಹ್ಮ್.
ಆಯ್.
ಏ, ಎಲ್ಲ ಹೋಗ್ತಾ ಇದೀಯಾ?
ಎಲ್ಲ ಇಲ್ಲ, ಇಲ್ಲೇ ಹೊರಗಡೆ ಅಂಗಡಿಗೆ ಬಂದಿದ್ನೈತೆ.
ನಾನೇನ್ ದೇವಸ್ಥಾನಕ್ಕೆ ಹೋಗ್ತಾವನ, ಏನ್ ಕತೆ ಅಂತೀನಿ.
ಹ್ಮ್.
ದೇವಸ್ಥಾನಕ್ಕೆ ಹೋಗ್ ಬಂದ ಇಲ್ವಾ?
ಹೋಗಿ ಬಂದೆ.
ಅದೇ.
ನೀನು? ನೀ ಹೋಗಿ ಬಂದ ದೀಪು?
ದೇವಸ್ಥಾನಕ್ಕೆಲ್ಲ ಹೋಗಲ್ಲಪ್ಪ. ನಾನ್ ದೇವಸ್ಥಾನಕ್ಕೆಲ್ಲ ಹೋಗಲ್ಲ.
ಯಾಕ?
ಅಲ್ಲ, ಹೋಗಿ ಮೂರ್ನಾಲ್ಕು ವರ್ಷ ಆಯ್ತು.
ಓಹೋ, ಅಲ್ಲ ಚೇತನಿಂದ ಏನಾಯ್ತು? ಏನಂದ ಚೇತನ?
ಏ ಅಲ್ಲ ಕಣೋ, ನಿಜವಾಗ್ಲೂ ಶರಣಪ್ಪನ ಹತ್ರನಾ?
ಹಾ, ಶರಣಪ್ಪನೇನೆ ಆತರ ಮಾಡಿದಾರ ಅದ್.
ಅಲ್ಲ, ನಿನ್ ಜೊತೆ ಇಷ್ಟ ಚೆನ್ನಾಗ್ ಅವ್ರಿಗೆ ಅವ್ರಿಗ ವಯಸ್ಸಾಗಿದೆ ತಾನೇ?
ಹೌದು, ಶರಣಪ್ಪನೇ ನನ್ ಜೊತೆನೂ ಒಂದ್ಸಲ ಕಿರಿಕ ಆಗಿದೆ ಅದು.
ಮತ್ತೆ ನೀನ್ ಏನು ಹೇಳ ಇಲ್ಲ.
ಅವರು ಸರಿ ಅವರು ಎಲ್ಲರಿಗೂ ನಂಬರ್ ಕೇಳ್ತಾರೆ, ಮನೆ ಬರ್ಲಾ ಅಂತ ಕೇಳ್ತಾರೆ.
ತೂ ಯಪ್ಪಾ, ಎಂತ ಎಂತ ಜನ ಇರ್ತಾರೆ.
ಹ್ಮ ದೀಪು, ನಾನು ಸುಮಾರು ಲೈವ್ ನೋಡಿದೀನಿ ದೀಪು. ಇನ್ನೊಂದು ವಿಷಯ ಗೊತ್ತಾ?
ಏನು?
ಇನ್ನೊಂದ್ ವಿಷಯ ಕೇಳಿದ್ರೆ ನೀ ಶಾಕ್ ಆಗ್ತಿ.
ಏನ್ ಹೇಳು?
ಹಂಗೆ ಲೈವ್ ಅಲ್ಲಿ ಒಬ್ರ ಅಕ್ಕಂಗೆ, ಹಾಯ್ ಅರುಣ್ ಹಾಯ್. ಹಿಂಗೆ ಲೈವ್ ಅಲ್ಲಿ ಒಬ್ರ ಅಕ್ಕಂಗೆ ಲೈವ್ ಹಿಂಗೆ ಟುಗೆದರ್ ಲೈವ್ ಬಂದು ಜಾಯ್ನ್ ಆಗಿ ಅಕ್ಕನ ಲವ್ ಮಾಡು ಲವ್ ಮಾಡು ಅಂತ ಕಾಡಿಸ್ತಿದ್ನಂತೆ.
ಅಂದ್ರೆ ಲೈಕ್ ಮೇಲ್ಗಡೆ ಬಂದು ಮಾತಾಡ್ಬಿಟ್ಟಿ ಅಂದ್ರೆ ಕಮೆಂಟ್ ಎಲ್ಲ ಅಲ್ಲ ಮೇಲ್ಗಡೆ.
ಹಾ, ಇಲ್ಲಿ ಮಗ್ಳು ಇಲ್ಲಿ ಸೈಡ್ ಅಲ್ಲಿ ಬಂದು, ನೀ ಬಂದಿಲ್ಲ ಹಿಂಗ್ ಸೈಡ್ ಅಲ್ಲಿ ಬಂದು ಲವ್ ಮಾಡು ಲವ್ ಮಾಡು ಅಂತ. ಅಕ್ಕನ ಮದ್ವೆ ಆಗೈತಿ, ಅಕ್ಕಗ ಈ ತರ ಅಂತಿದ್ದ.
ಹ್ಮ್.
ಈ ತರ ಅಂದು ಆಮೇಲೆ ಅಕ್ಕಂಗೆ ಲೈವ್ ಅಲ್ಲಿ ಕೈ ಕೊಕೊಂಡ ಅವನು.
ಓ ತಡಿ ತಡಿ, ಅದ್ಯಾವ್ದೋ ಹಿಂಗ್ ಮುಸ್ಲಿಮ್ಸ್ ಅಕ್ಕ ತಾನೆ?
ಹಾ, ಮುಸ್ಲಿಂ.
ಏ ಅವತ್ ಕರೆಕ್ಟ್ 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 ಅವತ್ ನಾನ್ ಇದ್ದೆ, ಅಂದ್ರೆ ಆ ಲೆವೆಲ್ ಇರ್ಲಿಲ್ಲ. ಅವ್ರು ನಿನ್ ನಿಮ್ ಲೆವೆಲ್ ಗೊತ್ತಾದ್ಮೇಲೆ ಹೇಳ್ತಾ ಇದ್ರ ಅಲ್ವಾ, ಕೈ ಕುಯ್ಕೊಂಡಿದ್ದಾನೆ ಈ ತರ ಹಂಗೆ ಅಂತ, ಯಾರೋ ಕೈ ಈ ತರ ಕೈ ಲೈವಲ್ಲಿ ಕೈ ಕುಯ್ಕೊಂಡ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರಲ್ವಾ.
ಹ್ಮ್ ಹಾ
ಅದಾದ್ಮೇಲೆ ನಾನು ಇದ್ದೆ ಅಲ್ವಾ, ಯಾರು ಏನು ಅಂತ ನನ್ಗೇನು ಗೊತ್ತಾಗಿಲ್ಲ.
ಹಾ ಹೌದು.
ಆ ಮುಸ್ಲಿಮ್ಸ್ ಅಕ್ಕ ತಾನೆ?
ಅಲ್ಲ, ಅವನ ಹೆಸರು ಅಭಿಷೇಕ್ ಅಂತಂದು ದೀಪು.
ಅದೇ. ಏ ಇಲ್ಲ ಇಲ್ಲ, ಆ ಅಕ್ಕ ಕಣ್ಣು ಒಂಥರ ಲೈಕ್ ಬೆಕ್ಕಣ್ ತರ ಏನೋ ಇದೆ, ನಿನ್ ಕಣ್ ಚೆನ್ನಾಗಿದೆ ಅಂತ ನಾನು ಅವತ್ತ ಅಂದೆ, ನೆನ್ಪಿದ್ಯಾ?
ಹ್ಮ್ ಆಕ ಪೇಸ್ ಲೈವ್ ಮಾಡಂದೆ ಮೇಕಪ್ ಮಾಡ್ಕೊಂಡಿಲ್ಲಂತೆ ಅಕ್ಕ, ಅದಕ್ಕೆ ಪೇಸ್ ಲೈವ್ ಅಲ್ಲಿ ಅಂದ.
ಅಲ್ಲ ಅಲ್ಲ, ಅವತ್ತು ಆ ಅಕ್ಕ ಆತರ ಹೇಳಿ ಆತರ ಕೈ ಕುಯ್ಕೊಂಡಿದ್ದು ಯಾರು? ಶರಣಪ್ಪನ?
ಹಾ, ಶರಣಪ್ಪಣ್ಣನ ಬೈಬೇಕು. ಯಾಕಂದ್ರೆ ಅವರು ಎಲ್ಲರಿಗೂ ಒಂದೇ ಕೇಳ್ತಾರೆ ದೀಪು, ಎಲ್ಲರ ಹತ್ರ ನಂಬರ್ ಕೇಳ್ತಾರೆ, ಇನ್ಸ್ಟಾ ಐಡಿ ಕೇಳ್ತಾರೆ.
ಏ ನಾನ್ ಹೇಳ್ತಾ ಇರೋದೇನು, ಏ ಅಲ್ಲ, ನಾನ್ ಕೇಳ್ತಾ ಇರೋದೇನು, ಕೈ ಕುಯ್ಕೊಂಡಿದ್ದು ಯಾರು? ಶರಣಪ್ಪನ ಕುಯ್ಕೊಂಡಿದ್ದು ಯಾರು? ಬೇರೆ ಹುಡ್ಗನ ಯಾರು ಅಂತ.
ಏ ಶರಣಪ್ಪನಲ್ಲ, ಶರಣಪ್ಪನಲ್ಲ, ಇವ್ರು ಬೇರೆ.
ಅದ್ ಯಾರು ಬೇರೆ ಹುಡ್ಗ?
ಇವರು ಅಭಿಷೇಕ್ ಅಂತಂದು ಅವ್ರ ಹೆಸರನ್ನೇ ಐಡಿ ಮಾಡ್ಕೊಂಡಿದಾರೆ ಇವರು ಅಭಿಷೇಕ್ ಅಂತಂದು.
ಅದೇ ಶರಣಪ್ಪಣ್ಣ ಅಲ್ಲ ಅದು.
ಇವ್ರು ಬೇರೆ. ಹಾ, ಶರಣಪ್ಪನ ಅಲ್ಲದು.
ಮತ್ತೆ ಇವಾಗ ತೇತು ತೇತು ಅಣ್ಣಂಗೆಲ್ಲ ಇದ್ ಮಾಡ್ದಲ್ಲ, ಅದು ಶರಣಪ್ಪಣ್ಣನ?
ಹಾ, ಈ ಚೇತವನ್ನ ಇದು ಮಾಡಿದ್ದು ಶರಣಪ್ಪಣ್ಣ ಅದು.
ಓ ಮತ್ತೆ ನೀನು ಬಾರಿ ದೊಡ್ಡದಾಗೆ ನಮ್ಮ ಒಡ ಹುಟ್ಟಿದ ಅಣ್ಣ ಅಂತ ಯಾವಾಗೂ ದಿನಾಗ್ಲೂ ಕೂರ್ಸ್ಕೊಂಡ್ ಮಾತಾಡ್ತಿದ್ದೆ.
ಅಲ್ಲ ದೀಪು, ಸುಮ್ನೆ ಇರು ಸುಮ್ನೆ ಇರು, ಅವ್ರು ಬಂದ್ಮೇಲೆ ಮಾತಾಡಂತ ಸುಮ್ನೆ ಇರಂದ್ರೆ ಎ ಎಲ್ಲಿ ಜಲ್ದಿ ಸುಮ್ನೆ ಆಗ್ತಾ ಇಲ್ಲ.
ಯಾರು?
ಚೇತವನ ಸುಮ್ನೆ ಆಗಲ್ಲ, ಸುಮ್ನೆ ಆಗು, ಸುಮ್ನೆ ಆಗ್ತಾನೆ ಇರ್ಲಿಲ್ಲ ಅವ್ನು.
ಏ ಅದೆಲ್ಲ ಬಿಡು, ನಾನ್ ಹೇಳ್ತಾ ಇರೋದೇನು, ನೀನ್ ಬಾರಿ ಚೆನ್ನಾಗಿದೆ ತಾನೆ ಆ ಅಣ್ಣನ ಹತ್ರ, ನೀನು ಗೊತ್ತಿರ್ಲಿಲ್ವಾ ಎಂತವನು ಅಂತ?
ಹ್ಮ್ ಹ್ಮ್ ಚೇತನ್ ಗೊತ್ತು.
ಏ ಅಪ್ಪ, ನಾನು ಹೊಡ್ದಾಕ್ತೀನಿ ನೀನ್ ಬಂದ್ರೆ. ನಾನ್ ಹೇಳ್ತಾ ಇರೋದೇನು ಅಂತ, ಶರಣಪ್ಪಣ್ಣ ಏನು ಅಂತ ನೀನು ಗೊತ್ತಿರ್ಲಿಲ್ವಾ?
ಹೇಳು.
ಅದ್ ಯಾವಾಗ್ಲೂ ಕೂರ್ಸ್ಕೊಂಡು ಪಕ್ಕದಲ್ಲಿ ಮಾತಾಡ್ಸ್ತಿದ್ದಲ್ಲ ಅಂತ ನಾನ್ ಕೇಳ್ತಾ ಇರೋದು.
ಹ್ಮ್ ಹ್ಮ್ ನನಗ ಅವಾಗ ಏನು ಗೊತ್ತಿರ್ಲಿಲ್ಲ. ಆಮೇಲೆ ಮುಂಚೆ ಅದು ಬೇರೆ ಇವ್ರು ಸಿಜಾಕ್ ಅಂತ ಬರ್ತಾರಲ್ಲ ನನ್ ಲೈವ್ಗೆ.
ಹಾ ಹಾ ಹಾ.
ಹಾ, ಆಕನಿಗೆ ಹೆಂಗ ಏನು ಮಾಡಿಕೊಂಡು ಹೆಂಡತಿ ತರಾನೇ ಮಾತಾಡ್ತಾ ಇದ್ದ.
ತಾ ಮಾಡ್ಕೊಂಡು ಹೆಂಡ್ತಿಗೆ ಯಾವ ರೀತಿ ಮಾತಾಡ್ತಾರೆ ಆ ರೀತಿ ಮಾತಾಡ್ತಾ ಇದ್ದ ಅಕ್ಕಂಗೆ.
ಮತ್ತೆ ಆವಕ್ಕ ಏನು ಉಗಿತಿರ್ಲಿಲ್ವಾ?
ಆ ಅಕ್ಕ ಉಗಿದಿದ್ದಾಳೆ, ಬೈದಿದ್ದಾಳೆ. ಆ ಅಕ್ಕನ್ ಲೈವಲ್ಲಿ ಬೈದಿದ್ದಾಳೆ ಮತ್ತ ಐಡನು ಕೂಡ ಮಾಡಿದಾರ ಆ ಅಕ್ಕನ್ ಲೈವಲ್ಲಿ ಐಡ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ.
ಅಲ್ಲ, ಈಗ ನಂಗೆ ಒಂದ್ ನನ್ಗೆ ಒಂದು ಡೌಟ್. ನಾನೇನ್ ಗೊತ್ತಾ, ನನ್ಗ ಒಂದ್ ಕ್ವಶನ್, ಈ ಶರಣಪ್ಪಣ್ಣ ಅವ್ರಿಗೆ ಮದ್ವೆ ಆಗಿಲ್ವಾ?
ಮದ್ವೆ ಆಗಿದೆ. ಒಮ್ಮೆ ಅವ್ರಿಗೆ ಕಾಲ್ ಮಾಡಿದ್ದೆ ನಾನು. ಅವ್ರ ನಂಬರ್ ಕೊಟ್ಟಿದ್ದು ಅವ್ರಿಗೆ ಕಾಲ್ ಮಾಡಿದ್ದೆ.
ಓಕೆ.
ಅವರು ಮಿಸ್ಸಸ್ ಅವರು ಮಿಸ್ಸಸ್ಸು ಯಾನೊಂದು ಬೈತಾರೆ, ಹಿಂಗ್ ಈ ತರ ಬೈತಾರೆ ಬೇಡ ಆ ರೀತಿ ಮಾತಾಡ್ತಾರ ಅವರು. ನಾ ಫೋನಲ್ಲಿ ಕೇಳಿದೀನಿ ಅವತ್ತು ಅವ್ರು ಇದ್ದಿದ್ದಿಲ್ಲ.
ಅಂದ್ರೆ ಈ ಇವ್ರು ಅವ್ರ ವೈಫಿಗೆ ಬೈತಾರೆ ಅಂತನಾ ಅಥವಾ ಅವ್ರ ವೈಫ್ ಇವ್ರಿಗೆ ಬೈತಾವ್ರೆ ಅಂತನಾ?
ಅವ್ರ ವೈಫು ಇವ್ರಿಗೆ ಬೈತಾರೆ. ಇವ್ರು ಯಾವಾಗ್ಲೂ ಬರೇ ಎಷ್ಟು ಎರಡ್ನೂರು ಲೈವ್ ಮೇಲೇನು ಹೋಗ್ತಾರೆ ಇವರು ಶರಣಪ್ಪನ.
ಓಕೆ, ಏನು ಕೆಲಸ ಮಾಡಲ್ಲ ಅಂತ.
ಏನು ಮಾಡಲ್ಲ, ಕೆಲ್ಸನೇ ಮಾಡಲ್ಲ, ಬರೇ ಲೈವ್ ಅಲ್ಲಿ ಈ ತರ ಮಾತಾಡ್ತಾರೆ.
ಮತ್ತೆ ಅವ್ರ ಫ್ಯಾಮಿಲಿ
ಯಾರು ಚೆನ್ನಾಗಿರೋ ಸಿಕ್ತಂದ್ರೆ ಅವ್ರ ಫೋನ್ ನಂಬರ್ ತೊಗೊಳೋದು, ಅವ್ರ ಜೊತೆ ಮಾತಾಡೋದು. ಅದು ಸ್ವಂತ ಆ ತಮ್ಮ ಇಂಟ್ರೆಸ್ಟ್ ಆಗಿರೋ ತರ ತಾವು ಮಾಡ್ಕೊಂಡು ಹೆಂಡತಿ ತರ ಮಾತಾಡ್ತಾರೆ ಇವರು.
ಎಲ್ಲ ನಿನ್ ಏನ್ ಮಾಡಕ್ಕಾಗಲ್ಲ.
ಹೋಗೆ ಬಾರೆ ಈ ತರ ಮಾತಾಡುದು. ಅವತ್ತೆ ಅವತ್ತು ಸ್ಕ್ರೀನ್ ಶಾಟ್ ನೋಡಿದೀನಿ, ಚೇತವನ ಸ್ಕ್ರೀನ್ ಶಾಟ್ ಕಳ್ಸಿದ್ ನನ್ಗ.
ಎಲ್ಲ ನಿನ್ ನೋಡ್ ಕಲ್ತಾರ ಅನ್ಸುತ್ತೆ. ಅಲ್ಲ ಕಣ್, ಏನ್ ಗೊತ್ತಾ, ನಿನ್ ಲೈವ್ ಬಂದು ಬಂದು ನಿನ್ ಬುದ್ಧಿ ಕಲ್ತವ್ರ ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ.
ಹಾ, ನನ್ ಬುದ್ಧಿ ಹೌದಲ್ಲ.
<laughs>
ನೀ ಎಲ್ಲ ಉಪವಾಸ ಎಲ್ಲ ಇರಲ್ಲ.
ಯಾಕೆ ನಾನು ಉಪವಾಸ ಇಲ್ವಾ? ನಡಿ, ಯಾರು ಹೇಳ್ತಾನೆ ಬೆಳಗ್ಗೆ ಅಂತ ಉಪವಾಸ ಇದ್ದೀನಿ, ನಿನ್ಗೇನ್ ಗೊತ್ತು?
ಹ್ಮ್, ಮತ್ತೆ ದೇವಸ್ಥಾನ ಹೋಗಲ್ಲ ಅಂದೆ.
ದೇವಸ್ಥಾನ ಏನ್ ಗೊತ್ತಾ, ನಾನು ಯಾವ ತರ ಅಂತ ಹೇಳಿದ್ರೆ, ನನ್ ನಾನ್ ದೇವಸ್ಥಾನಕ್ಕೆ ಹೋಗಿ ಹೌದು ಮೂರ್ನಾಲ್ಕು ವರ್ಷ ಆಗಿದೆ.
ಹ್ಮ್
ಹಾಗಂತ ಹೇಳ್ಬಿಟ್ಟು ನಂಗೆ ದೇವ್ರ ಮೇಲೆ ಭಕ್ತಿ ಇಲ್ಲ ಅಂತ ಹೇಳ್ತಾ ಇಲ್ಲ. ದೇವ್ರಿದ್ದಾನೆ ನಂಬ್ತೀನಿ, ಆದ್ರೆ ತೋರಿಕೆ ಭಕ್ತಿ ಮೇಲೆ ನನ್ಗೆ ನಂಬಿಕೆ ಇಲ್ಲ.
ಹ್ಮ್ ಹ್ಮ್
ಕುಂಕುಮ ಇಟ್ಕೊಂಡೇ ಭಕ್ತಿ ತೋರ್ಸ್ಬೇಕು, ಕಡ್ಡಿ ಹಚ್ಚೇ ಭಕ್ತಿ ಮಾಡ್ಬೇಕು, ಆ ಭಕ್ತಿ ಇಲ್ಲ ನಾನು.
ಹಾ, ಇಂಡೈರೆಕ್ಟ್ ಆಗಿ ನನಗೆ ಬೈನಿ ಅಲ್ವಾ?
ಇಂಡೈರೆಕ್ಟ್ ಆಗಿ ಅಂದ್ರೆ ಅಪ್ಪ ಈ ಕುಂಕುಮ ನಾನು ಓ ದೇವ್ರೇ, ನಾನು ನಿನ್ ಕುಂಕುಮ ಬಗ್ಗೆ ಹೇಳಿಲ್ಲ. ನೀನ್ ಬಿಡು, ನೀನು ಭಕ್ತಿಗೋಸ್ಕರ ನೀನ್ ಕುಂಕುಮ ಇಟ್ಕೊಳಲ್ಲ.
ಅಲ್ಲ ಅವತ್ತ ಅಣ್ಣನ್ ಲೈವಲ್ಲಿ ಅಲ್ಲ
ಇಲ್ಲ ಇಲ್ಲ, ಏನ್ ಗೊತ್ತಾ, ನೀನು ಭಕ್ತಿಗೋಸ್ಕರ ಕುಂಕುಮ ಇಟ್ಕೊಳಲ್ಲ, ನೀನು ಕಲ್ಪನಾ ಪಾರ್ಟ್ ತ್ರೀ ಫಿಲಮ್ಗೆ ಶೂಟಿಂಗ್ಗೋಸ್ಕರ ಕುಂಕುಮ ಇಟ್ಕೊಂತೀಯ ನೀನು.
ಹಾ ಹೌದು, ಆ ರೀತಿ ಇಟ್ಕೊಂತೀನಲ್ಲ.
ಏನಾಯ್ತು ಅವತ್ ಸ್ಕ್ರೀನ್ ಶಾಟ್ ಏನೋ ಹೇಳ್ತಾ ಇದೆ ಹೇಳು.
ಆತ ಚ ಚೇತನಲ್ಲ ಇವಲ್ಲಿ ನೀ ಹೇಳ್ತಾ ಇದ್ದಲ್ಲ, ಇಷ್ಟು ಇಷ್ಟು ದಪ್ಪ ಕುಕ್ಮ ಚೊಂತಾರೆ.
ಏನಂತ? ಹಾ, ಹೌದು ಹೌದು.
ಅವತ್ತ ಚೇತನಿಗೆ ಒಂದ್ ಚೂರು ಏನು ಗೊತ್ತಾನೆ ಆಗ್ಲಿಲ್ಲ ಅದು.
ಇಲ್ಲ, ಗೊತ್ತಾಗಿದೆ ಅವನ್ಗೆ, ಗೊತ್ತಾಯ್ತು ಬಿಡು ಅಂತ ಹೇಳ್ದ.
ಏನ್ ಅರ್ಥನೇ ಮಾಡ್ಕೊಳಲ್ಲ ಅವ್ರು.
ಅವ್ನ್ ಹೇಳ್ತಾ ಇಲ್ಲ ಅಷ್ಟೇ, ಅವ್ನ್ ಗೊತ್ತಿದೆ ಅನ್ಸುತ್ತೆ ನನ್ ಪ್ರಕಾರ. ಏಯ್ ಒಪ್ಪ, ಅವ ಅಣ್ಣ ಇಲ್ಲೇ ಲೈವ್ ಅಲ್ಲಿ ಕೇಳ್ಸ್ಕೊಂತಿರ್ಬೋದು, ಯಾರಿಗ ಒಂದ್ ಮುಚ್ಚ ಬಾಯ್.
ಇಲ್ಲ, ಅಣ್ಣ ಏನು ಅನ್ನಲ್ಲ.
ಏನ್ ಸಾಂಗ್ ಎಲ್ಲ ಹಾಕಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ಯೇನು?
ಹ್ಮ್.
ಯಾರಪ್ಪ ಸಾಂಗ್ ಈ ಲೆವೆಲ್ ಹಾಕಿರೋದು?
ಅಂಬಿಕಾ.
ಏ, ಎಲ್ಲ ಹೋಗ್ತಿದ್ಯೋ?
ಡಾಕ್ಟರ್ ಸೌಂಡ್ ಅದು.
ನೀ ಎಲ್ಲಿದ್ಯಾ?
ಇಲ್ಲಿ ಗ್ಯಾರೇಜ್ ಮುಂದೆ.
ಹ್ಮ್ ಹ್ಮ್ ಹ್ಮ್.
ಗ್ಯಾರೇಜ್ ಮುಂದೆನೆ ಇಲ್ಲಿ ಸೈಡಲ್ಲಿ ಕುಂತಿದ್ದೇನೆ.
ಓಕೆ.
ಹ್ಮ್, ಎಕ್ಸಾಮ್ ಮುಗ್ದುವಾ ದೀಪು?
ಇನ್ನ ಐತೆ ಕಣೋ.
ಯಾವಾಗ, ಎಷ್ಟ್ ದಿನ ಮುಗಿತಾವ ಇನ್ನು?
ಅದ ಆಕ್ಚುಲಿ ಏನ್ ಗೊತ್ತಾ, ನೀವು ಇಷ್ಟೆಲ್ಲ ಮುಗಿಬೇಕಾಗಿತ್ತು, ಆದ್ರೆ ಮುಂದೆ ಪೋಸ್ಟ್ಪೋನ್ ಮಾಡ್ಸಿ ಹಿಂಗ್ ಮಾಡ್ಸಿರೋದು ಇವ್ರು.
ಹ್ಮ್, ಇನ್ನು ಎಕ್ಸ್ಟ್ರಾ ಎಕ್ಸಾಮ್ ಇದಾವೆ?
ಇನ್ನ ಒಂದ್ ಥಿಯರಿ ಎಕ್ಸಾಮ್ ಇದೆ, ಮತ್ತೆ ಇನ್ನ ಎರಡು ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಇದೆ.
ಹ್ಮ್.
ಹೌದು, ನೀನ್ ನೀನ್ ಡವ್ ಏನ್ ಓದ್ತಿರೋದು?
ನಂದು
ಹ್ಮ್.
ಬೇಡ, ಅದೆಲ್ಲ ಹೇಳ್ಬಾರ್ದು ಲೈವಲ್ಲಿ, ಅದೆಲ್ಲ ಹೇಳ್ಬಾರ್ದು.
ಓ, ನಾಚ್ಕೆ.
ಮತ್ ಹೇಳಿದೆ ಜನ ಬಾಳ್ ಕೇಳ್ಕೊಂತಾರೆ.
ನಾಚ್ ನಾಚ್ಕೆ ನೋಡ್ರಪ್ಪ ಕರೆಗುಂಡಿ.
ಇದು ಲೈವ್ ಅರ್ಥ ಆಯ್ತು ದೀಪು.
ನಂಗ್ ಗೊತ್ತಿಲ್ಲಪ್ಪ.
ಇದು ಲೈವ್. ಮತ್ತೆ ಇದ್ದವ್ರಿಲ್ಲ ಅದೆಲ್ಲ ಓಡ್ ಬಂದ್ಬಿಡ್ತಾರೆ ಮತ್ತೆ.
ಚೇತನ ಬಂದಿದ್ದಾನೆ ಅನ್ಸುತ್ತೆ ಮೇಲ್ಗಡೆ. ಮೇಲ್ಗಡೆ ಇರ್ತಾನ ಅನ್ಸುತ್ತೆ. ಅವ್ನ್ ಮೇಲ್ಗಡೆ ಕುತ್ಕೊಂಡ್ ಕೇಳಸ್ಕೊಂತಾವನ ಅನ್ಸುತ್ತೆ.
ಚೇತನ ಐಡಲ್ ಇದ್ದೆ ಬಾ. ಚೇತನ ಬರಲ್ಲ ಇವಾಗ, ಏನ್ ಲೈವ್ ಮಾಡ್ತಾ ಇರ್ಬೋದು.
ಇಲ್ಲ, ಅವಾಗ್ಲೇ ಇದ್ದ, ಇವಾಗಿಲ್ಲ ಅನ್ಸುತ್ತೆ. ಅರೆ, ಏನ್ ಗೊತ್ತಾ, ಇನ್ನೊಬ್ರಿದ್ದಾರೆ.
ಹ್ಮ್, ಆ ಫುಲ್ ರಾಶಿ ಆಗ್ಬಿಟ್ಟ ಇವತ್ತು ಫುಲ್.
ಅಲ್ಲ, ಚೇತನ ಚೇತನ ಸಾಯ್ಬಿಡು, ಅದಕ್ಕಿಂತ ಇನ್ನೊಬ್ರು ಇದಾರೆ, ರಾಹುಲ್ ಅಂತ ಇದಾರಲ್ಲ, ಆ ರಾಹುಲ್ ಅಣ್ಣ ಅಂತ. ದಿನಾ ಜಗಳ, ಎಲ್ಲಾ ಲೈಫಲ್ಲಿ ಜಗಳ ಆಡಿ ಕಾಲ ಕಾಲ್ ಕುತ್ಕೊಂಡ್ಬಿಡ್ತಾರೆ, ಜಗಳ ಆಡ್ತಾ ಇರ್ತಾರೆ.
ಹಾ ಹಾ.
ಅವನು ಯಾಕಂಗ ಆಡ್ತಾರೆ ಅಂತ ಗೊತ್ತಿಲ್ಲಪ್ಪ. ಯಾವಾಗ ನೋಡು, ಯಾವಾಗ ನಾನ್ ಯಾವಾಗ ನೋಡಕ್ ಹೋದ್ರುನು ಜಗಳ ಆಡ್ತಾ ಇರ್ತಾರ ಅವನು.
ಹ್ಮ್. ನಾನು ಬಯ ಇವ್ರು ಸೀಜಾ ಕೇಳಿದಾರೆ, ಯಾವ ತಂಟೆಗೆ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ, ಸುಮ್ನೆ ಇದ್ ಬಿಡ ಅಂತಂದ ಹೇಳ್ಬಿಟ್ಟಾರೆ. ಸುಮ್ನೆ ಆಗ್ಬಿಟ್ಟಿದೀನಿ, ಯಾರ ವಿಷಯಕ್ಕೂ ಹೋಗಲ್ಲ.
ಆದ್ರೆ ಯಾಕೆ ಹೋಗಲ್ಲ? ನಿನ್ ನಿನ್ ಮೇಲೆ ಬಂದ್ರು ಅಕ್ಕ, ಜಯಕರ್ ಬಂದ್ರು.
ಆಯ್ಕಾ ಜಯಶ್ರಕ್ಕ ಹಾಯ್.
ಜಯಕರ್ದು ಹಬ್ಬ ಫುಲ್ ಜೋರ್ ಅನ್ಸುತ್ತೆ. ಅಕ್ಕ ಯಾವಾಗ್ಲೂ ಒಂದ್ ಫಸ್ಟ್ ಬಂದ ತಕ್ಷಣ super super life super super ಇದೊಂದು ಇದೊಂದ್ ಮೆಸೇಜ್ ಕಳ್ಸಿರ್ತಾರೆ ಯಾವಾಗ್ಲೂ.
song ಹಚ್ಚಿದ್ರು. ಸೂಪರ್ ಸಪೋರ್ಟ್ thank you ಜಯಶ್ರಕ್ಕ, ಮಾತಾಡು. ಸೌಂಡ್ ಬಂತಿದ.
ನೀನ್ ಎಲ್ಲಿ ಟೆಂಪೋ ಏ, ನೀನ್ ಎಲ್ ಕುಂತಿದ್ಯಾ? ಎಲ್ಲಿ ನಿನ್ ಪಕ್ಕದ ಮುಸ್ಲಿಕ್ ಆಗ್ತಿರಲ್ಲ.
ಹಾ, ಇಲ್ಲ, ಇದು ಕಬ್ಬು ಕಬ್ಬ ಎಲ್ಲಾ ಕಟಾವ ಎಲ್ಲಾ ಮುಗ್ದೈತಿ. ಕಬ್ಬೆಲ್ಲಾ ಮುಗಸಿದಾರ. ಅದನ್ನ ಡಿಜೆ ಹಚ್ಚಿದಾರ ಅವರು, ಟಿ ಶರ್ಟ್ ಎಲ್ಲ ಹೊಲಿಸ್ಬಿಟ್ಟು.
ಅದು ಮಾಡ್ತವ್ರೆ. ಚಾಯ್ತ ಮುನಿ ನಂದೆಲ್ಲ ಅಭ್ಯಾಸ ಇಲ್ಲಕ್ಕ.
ಜಯಕ್ ಅವ್ರ ಹಬ್ಬ ಫುಲ್ ಜೋರ ಹೇಗೆ? ಎಲ್ಲ ಮುಗೀತಾ ಹಬ್ಬ ಎಲ್ಲ?
ಆಯ್ ದೀಪಿಕಾ ಅಂತಾರೆ ಜಸ್ಟಕ್ಕ.
ಯಾವ್ದು ಮೌನಿ, ನೀನೇನ್ ತಿಂದೆ ಸ್ಪೆಷಲ್ ಹಬ್ಬಕ್ಕೆ?
ಯಾರು?
ನೀನೇ.
ನಾನು ಆಮೇಲೆ ಇದನ್ ತಿನ್ಬೇಕು, ದ್ರಾಕ್ಷಿಯನ್ನು.
ದ್ರಾಕ್ಷಿ? ನೀನ್ ಉಪವಾಸ ಮಾಡ್ತಿದ್ಯಾ?
ಹಾ, ದ್ರಾಕ್ಷಿ, ಬಾಳೆಹಣ್ಣು.
ಚಾನ್ಸೇ ಇಲ್ಲ. ನಿನ್ ಮುಖ ನಿನ್ ಮುಖಕ್ಕೆ ನೀನ್ ಉಪವಾಸ. ಬೆಳಗ್ಗೆ ಎದ್ದ ತಕ್ಷಣ ಆಗ್ಲೇ ಎರಡು ಕೆಜಿ ಎರಡು ಕೆಜಿ ತಿಂದಿರುತ್ತೆ ಮುಖ ಏನು ತೊಳೆದಿರಾ ಉಪವಾಸ ಅಂತೆ.
ಹ್ಮ್ ಹ್ಮ್ ಖರ್ಜೂರ, ಚಿಕ್ಕು, ಸೇಬು.
ಏನ್ ಸ್ಪೆಷಲ್ ಮಾಡಿದಿರ ಜಯಕ್ ಅವರು?
ವಿಜಯಣ್ಣ welcome.
ಇವ್ರು ನಾನು ಇವ್ರು ಫಸ್ಟ್ ಟೈಮ್ ಹೇಳ್ತಾ ಇರೋದು ವಿಜಯ್ ಕುಮಾರ್ ಅವ್ರು. ಯಾಕೆ ಇದ್ ಮಾಡ್ತಿದ್ಯಲ್ಲ ಕ್ಯಾಮ್ರಾ ಆಫ್ ಡ್ಯಾನ್ಸ್ ಆಡೋದು ಡ್ಯಾನ್ಸ್ ಅಂತ ಆಡ್ತಾವ್ರ?
ಮ್ಯೂಟ್ ಹಾಕ್ತೀನಿ ದೀಪ ಸ್ವಲ್ಪ.
ಡ್ಯಾನ್ಸ್ ಆಡ್ತಾವ್ರ ಅಲ್ಲಿ ಡಿಜೆ ಆಡ್ತಾರ? ಜಯಕ್ ಅವ್ರು ಏನ್ ಅಡಿಗೆ ಮಾಡಿದ್ರು ಇವತ್ತು ಹಬ್ಬ ಸ್ಪೆಷಲ್ಗೆ? ಇದೊಂದ್ ಚೆನ್ನಾಗ್ ಕಳಿಸ್ತೀರಾ, ಸೂಪರ್ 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 ಅಂತ. ಆಗ್ಲೇ ಇಪ್ಪತ್ ಸರಿ ಆಯ್ತಪ್ಪ ಸೂಪರ್ ಸೂಪರ್. ಏನ್ ಹಬ್ಬ ಮಾಡ್ತವ್ರಾ? ಓ, ಪಟಾಕಿ ಹೊಡಿತಾವ್ರೆ.
Thank you ಅಣ್ಣ, thank you Vijayanna, thank you. Deepu ಓದಿ. Thank you just ಅಕ್ಕ, thank you, super support, thank you. Thank you Jayashree Jayashree sister, happy Shivaratri sister ಅಂತಾರೆ ವಿಜಯಣ್ಣ. Thank you ಅಣ್ಣ, ನಿಮಗೂ ಕೂಡ ಹ್ಯಾಪಿ ಶಿವರಾತ್ರಿ ಅಣ್ಣ. Thank you Jayashree ಅಕ್ಕ, thank you, super support, thank you Vijayanna, thank you, welcome. Thank you ಅಣ್ಣ ವಿಜಯಣ್ಣ, thank you. Like ಕೊಡಿ ಎಲ್ರು. Super support, thank you Jayashree ಅಕ್ಕ. ಹಾಯ್ ಹಾಯ್ ಸಲೀಂ ಇಲ್ಲ, ಹಾಯ್ ಸಲೀಂ. ಯಾರ್ದಿದು ಐಡಿ?
Thank you ಜನ, thank you, welcome, thank you. Thank you ಜನ, thank you support, thank you. ಮೂರ್ ಜನ ಇದ್ದಾರೆ ಐಡಲ್ಲಿ. Thank you ಅಕ್ಕ, thank you just ಅಕ್ಕ, thank you Vijayanna, thank you, welcome. Thank you ಜನ, thank you support, thank you ಅಣ್ಣ. Thank you ಜನ, thank you. ಬನ್ನಿ, ಯಾರಿದ್ದಾರೆ ಐಡಲ್ಲಿ ಕಮೆಂಟ್ ಮಾಡಿ. Thank you ಜನ, thank you. Just ಅಕ್ಕ ಐಡಲ್ಲಿ ಇದ್ರೆ ಮಾತಾಡಿ. Thank you ಚಿನ್ನ. ಚಿನ್ನಪ್ಪ, ಚಿನ್ನಪ್ಪ ಗುಲ್ಗುಲ್ ಯಾರಪ್ಪ ಅದು? ಸಲೀಂ. ಬನ್ನಿ, ಯಾರಿದ್ದಾರೆ ಐಡಲ್ಲಿ? ತ್ರೀ ಮೆಂಬರ್ಸ್. Thank you ನಾ ವಿಜಯಣ್ಣ, thank you. ಮೈ ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಒಂಟಂಗ ರೊಯ್ ರೊಯ್. Thank you ಜನ, thank you support, thank you. ಯಪ್ಪ ತಕ್ಕ ತಾಯಿ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್. I will tell you everything. Thank you Vijayanna. Hi ಅಂತಾರೆ ಅಣ್ಣ, ಟೀ ಆಯ್ತಾ ಅಂತಿದ್ದಾರೆ ಜಯಶ್ರೀ ಅಕ್ಕ. ಹಲೋ ಜಯಶ್, ಹಲೋ ಸಿಸ್ಟರ್ ಜಯಶ್ರೀ ಅಂತಾರೆ. Hello Jayashree sister, thank you, thank you, welcome, thank you. ಯಾರೆಲ್ಲ ಲೈಕ್ ಲೈಕ್ ರೀ. ಇದು ಡ್ಯಾನ್ಸ್ ಐತಿ chance.
ಬಿಡಲ್ಲ ಸರ್.
My sister and beca become my sister ಅಂತ ವಿಜಯನ. Support support, thank.
Yeah, you eighteen eight brother ಅಂತಿದ್ದಾರೆ ಜಸ್ಟಕ್ಕ, thank you.
ಬರ್ಚಿನ
ಗೋಕಾಕ falls ತಿರುಗಿದ್ದ ನೆನಪಿಲ್ಲ.